ಏನು ಅಂದ್ರೆ ವರ್ಷಕ್ಕೆ ಮರ ಹತ್ತೋದಂತ ಗೊತ್ತಿರೋದಿಲ್ಲ, ಸುಮ್ಮನೆ ಇರ್ತಾರೆ, ನೋಡಿಲ್ಲ ಅಷ್ಟೇ ಯಾರು.
ಯಾರು ಹೋಯಿಲ್ಲ ಅಲಾಶಿ.
ಯಾರು ಬಂದಿಲ್ಲ ಈಗ, ಅಷ್ಟು ಬರಲ್ಲ. ಯಾಕಂದ್ರೆ ಕುಮಾರ್ ಬರ್ತಾನೆ
ಹಾಂ, ಅವನ
ಕುಮಾರನೇ ಅವನು ಅಲಾಶಿ ಅವನು ತೊಂದ್ರಕ್ಕಲ್ಲ ಅವನು.
ಸಾಯಂಕಾಲದ ಹೊತ್ತು.
ನೆನೆಸ್ ಬಂದು
ಸಾಯಂಕಾಲದ ಬಂದಿದ್ದ
ಹ್ಞೂ
ಬಂದ್ರು ನೋಡಿಲ್ಲ ನೋಡಿಲ್ಲ.
ಕೆಡಬೇಕಾರೆ.
ಅವಾಗ ಬಂದು ಏನು ಮತ್ತೆ ಎದ್ದ ಬಂದಿಲ್ಲ.
ಅದೇ.
ಮರದಡಿ ಕಾಯಿ ನೋಡಕ್ಕೆ ಹೋದ್ರೆ ಮಾತ್ರ ಹೋಗೋದಷ್ಟೇ.
ಹ್ಞೂ, ಇಡೀ ಆಯಿತು.
ಹ್ಞೂ ಸ್ವಲ್ಪ.
ಹ್ಮ್ ನಂಗೆ ಅದ ಹೆಂಗ್ ಹತ್ತದು ಅನ್ನೋದು ನೋಡಿಲ್ಲ.
ಕಾಲು ಹೊರಗಡೆ ಕಿಕ್ಕನೆ, ನೀನು ಹೊರಗಡೆ ಕಾಲಿಕ್ಕನೆ ಆಗ
ಹತ್ತದ ಹತ್ಬೋದು, ಇಳಿಯಕ್ಕೆ ಭಯ ಆಗುತ್ತೆ.
ಆಯ್ತು ಸರಿ.
ನಾ ಸಾಗೆಗರಿ ನೋಡ್ಕೊಂಡು ಹತ್ತು.
ಏನಾಯ್ತು ಅಲ್ಲಿ? ಅದೇನು ಎಳ್ಕೊಂತಲ್ಲ, ಏನು ಎಳೆ?
ಹ್ಞೂ
ಅಯ್ಯಯ್ಯೋ,
ದೂರಕ್ಕೆ ಹೋಗಿ ಅಷ್ಟೇ.
ದೂರ ದೂರ. ಇಲ್ಲೆಲ್ಲ ಕಾಯಿ ಅಷ್ಟ ಲೆಕ್ಕ
ಬಡಿ ಸಾಮು
ಬಿದ್ದಿತ್ತು. ಅವು ಸಾಯ್ತು ಬಿದ್ದವು ಅಂತ ಅಷ್ಟೇ ಹತ್ಕೊಂಡಿದ್ದು. ಅಲ್ಲಿ ಕೆಲಸ ಮಾಡ್ತಾರ ತವಾಜ್ಜ ತಲೆಗಿಲ್ಲ ಮೇಲೆ ಬಿದ್ದು ಹೋಗ್ಬಿಡ್ಲಿ.
ಬಿಡು, ಅದೇ ಏಳು ಸರಿ ಹೇಳ್ತಾರೆ.
ನನ್ನ ತಲೆ ಮೇಲೆ ಬೀಳ್ತಾವ
ಯಾರು ಬಿದ್ದರೆ ಸುಮ್ಮನೆ
ಇಲ್ಲ ಮ್ಯಾಕ್ ಹೋಗಿ ಇನ್ನೊಂಚೂರು ನೀನು ಕೀಳ್ಬೇಡ ಈಗಲೇ. ಆ ಕಡೆಗೆ ನೂಕು ಒಂದ ಮ್ಯಾಲಾಶಿ.
ಬಿಡ್ರಿ, ಅವ್ನ ಹತ್ರ ನಿಲ್ಕೊಂಡು ಹತ್ಲಿ.
ಅವನ ಹೊತ್ತಿಗೆ ಅವನಿಗೇನಾಯ್ತು ಹಂಗಂದ್ರೆ? ಏನು ನಿನಗೇನು ಎದಕ್ಕಾಗ್ತಾ ಆಯ್ತು? ಅವನು ಆ ಮಾರ್ತತ್ತೆ ಮಾತಾಡ್ತಾನೆ,
ಸುಮ್ಮನೆ ನೋಡ ಸುಮ್ಮನೆ.
ಸುಮ್ಮನೆ ನೋಡ್ತೀಯ
ಏನಾರ ಹೇಳ್ತಾರ್ರಿ, ಸುಮ್ ನೋಡ್ಬೇಡ್ರಿ.
ನೋಡಲ್ಲ ಹಂಗೆ ತೆಂಗಿನ ಮರ ಹಚ್ಚಂಗೆ ಹತ್ತಾನೆ. ದಿವಸ ಹತ್ತ ನೋಡಿದ್ವಿ ನಾವಲ್ಲೇ. ಇನ್ನೊಂಚೂರು ಹತ್ಬೇಕು.
ಏಯ್,
ಹ್ಞೂ ಕುರಮೈಕೆ ತೋರವು ನಾಲ್ಕು ಕಾಯಿ, ಐದು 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 ಬಿಡಿ.
ಅಲ್ವಾ?
ಅವು ಚೆನ್ನಾಗಿದೆ, ಇವು ಚೆನ್ನಾಗಿದೆ, ಅವೇ ಇರ್ಬೇಕು. ಹ್ಞೂ
ಒಣಗಿಲ್ಲ ಅವು, ಬಲ್ತಿದಾವಷ್ಟೇ.
ಒಂದ ಚೆನ್ನಾಗಿ.
ಹ್ಮ್,
ಚೆನ್ನಾಗ್ ಬಂದಿಲ್ಲ ಅಂದ್ರೆ ಹಿಂಗೆಲ್ ಕೀಳಕ್ಕಾಗುತ್ತೆ, ಬರಲ್ಲ.
ಹ್ಞೂ ಇನ್ಯಾವ ಬರೋದು ಬಿಡು.
ಈ ಕಡೆದು ನನ್ನ ಕಡೆ. ಹ್ಮ್,
ಬಂದವೆ
ಮುಂದೆ ಕಂದಡಿ ಅದು ಒಂದು ಅಣಿಗೆ ಐತಲ್ಲ ಅದು.
ಅದೇನಾಯ್ತು ಒಣಗಿರೋ
ಬ ಬಂದೈತೆ.
ಬಂದವೆ ಬಂದವೆ, ಯಾಕೋ
ತಗೊಳ್ತಾಳ.
ಎಳ್ದಾಕ ಸುಮ್ಮನೆ.
ಬಂದೆ ಚೆನ್ನಾಗಿ ಅದಕ್ಕೆ ಬಂದವ.
What is this?
ಗುಂಡಿ. ಓ, ಅಡಿಕೆ ಗಿಡ ಕಿತ್ತರ ಗುಂಡಿ. ಹ್ಞೂ, ಬಿಡು ಸಾಕು ನಾವೇನು.
ಇಷ್ಟೊಂದು ದೊಡ್ಡವಾದ ಕೀಳ್ತಾರ?
ನೋಡಲ್ಲಿ ಹೆಂಗ್ ಹಿಡ್ಕೊಂಡು
ಅವ್ನ್ ಕೋತಿ ಮರ ಹತ್ತಿದಂಗೆ ಹತ್ತಿ ಇಳಿಯೋದು ಕಲ್ತ್ಕೊಂಬಿಟ್ಟವ್ ನಾನು. ನನಗಂತೂ ಫಸ್ಟ್ನೇ ದಿನ ಹತ್ತಿದಾಗ ಭಯ ಆಗ್ತಿತ್ತು.
ಇವತ್ತು ಈಗ ಹತ್ತಿಸ್ತೀರ?
ಅವು ಬಿಗಿಯಾಗಿ ಹಿಡ್ಕೋಬೇಕಲ್ವ?
ಹ್ಞೂ.
ಅವೇನು ಹಿಡ್ಕೊಳವು?
ಆ ವೈರ್ ಭಯ ಪಟ್ರೆ ಭಯ ಆಗತ್ತಷ್ಟೇ, ಹಿಡ್ಕೊಂಡು ಹಿಡಿಬೋದು.
ಅತ್ತ ಹತ್ತಂಗೆ ಬರ್ತದೆ ಇದು.
ಇಷ್ಟ ಹತ್ತಿದ್ದಾಕ.
ಅದುವೇ ಮೂವತ್ತೈದು ಸೆಕೆಂಡಾಗ ಮೂವತ್ತೈದು ಅಡಿ ಮರ ಕೋತಿ ಮರ ಹತ್ತಂಗೆ ತಿಳಿದ್ಬಿಟ್ನಂತೆ. ಐನೂರು ರೂಪಾಯಿ ಪ್ರೈಸ್ ಕೊಟ್ಬಿಟ್ಟು.
ಯಾರಿಗೆ?
ನಾವು ಇವನು
ಇವನು ಹತ್ತಿದ್ ನಾನು.
ಇವನು ಒಂದು ನಿಮಿಷ ಒಂದು ಸೆಕೆಂಡ್.
ಇದು ಬೆಂಗಳೂರು ಹುಡುಗ ಅಲ್ವಾ?